ಸ್ನೇಹಿತರೆ, ನಿಮ್ಮೆಲ್ಲರೂ ಕೂಡ ಐಫೈ ಕನ್ನಡಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ತುಮಕೂರು ದಾವಣಗೆರೆ ರೈಲು ಬಗ್ಗೆ ನಾವು ಎಂಟೈರ್ ಮಾಹಿತಿ ಕೂಡ ಕೊಟ್ಟಿದ್ವಿ. ನಮ್ಮ ಚಾನಲ್ ಈಗಾಗಲೇ ನೋಡ್ತಿರ್ಬೋದು. ಈ ದಾವಣಗೆರೆ ತುಮಕೂರು ರೈಲು ಮಾರ್ಗದ ಬಗ್ಗೆ ಐದಾರು ವಿಡಿಯೋಗಳು ಕೂಡ ಮಾಡಿ ಹಾಕಿದ್ವಿ. ಇದರ ಅನುಷ್ಠಾನ ಆಗಿರ್ಬೋದು, ಇದು ಕಾಮಗಾರಿ ಬಗ್ಗೆ. ಇವತ್ತಿನ ವಿಡಿಯೋ ಕೂಡ ಇದೇ ಆಗಿದೆ. ಇದರ ಕಾಮಗಾರಿ ಅಪ್ಡೇಟ್ ಯಾವ ರೀತಿ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಸ್ನೇಹಿತರೆ, ನಿಮ್ಗೆ ಈಗಾಗಲೇ ಗೊತ್ತಿದೆ, ತುಮಕೂರು ಚಿತ್ರದುರ್ಗ ದಾವಣಗೆರೆ ನಡುವಿನ ನೇರ ರೈಲು ಮಾರ್ಗ ಕಾಮಗಾರಿ ಆರಂಭವಾಗಿ ದಶಕಗಳೇ ಕಳೆದರೂ ಇನ್ನೂ ಪೂರ್ಣಗೊಂಡಿಲ್ಲ. ಪೂರ್ಣಗೊಂಡಿಲ್ಲ ಅನ್ನೋದಕ್ಕಿಂತ ಅದರ ಕಾರಣ ಏನು ಅಂದ್ರೆ ಭೂಸ್ವಾಧೀನ ಪ್ರಕ್ರಿಯೆ ಇನ್ನು ವಿಳಂಬವಾಗಿದೆ ಅಂತೆ. ಕೋವಿಡ್ ಸಾಂಕ್ರಾಮಿಕ ಸೇರಿದಂತೆ ಹಲವು ಕಾರಣಗಳಿಂದ ಕಾಮಗಾರಿ ತಡವಾಗುತ್ತಲೇ ಬಂದಿದೆ. ಈಗ ಕಾಮಗಾರಿಗೆ ತಡಮಟ್ಟಿನ ವೇಗ ಸಿಕ್ಕಿದ್ದು, ಇನ್ನು ಎರಡು ವರ್ಷಗಳಲ್ಲಿ ಕಾಮಗಾರಿ ಮುಗಿಯುವ ನಿರೀಕ್ಷೆ ಮಾಡಲಾಗಿದೆ ಅಂತೆ. ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆಯ ರಾಜ್ಯ ಸಚಿವರು ವಿ ಸೋಮಣ್ಣ ಅವರು ಎರಡ್ ಸಾವಿರದ ಇಪ್ಪತ್ತೇಳರ ಜನವರಿ ವೇಳೆಗೆ ಮುಗಿಯುವ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ತುಮಕೂರು ಜಿಲ್ಲೆಯಲ್ಲಿ ಕಾಮಗಾರಿ ಭರದಿಂದ ಸಾಗುತ್ತಿದ್ದು, ಈಗಾಗಲೇ ಊರಕೆರೆ ರೈಲು ನಿಲ್ದಾಣ ನಿರ್ಮಾಣ ಕೆಲಸ ಕೂಡ ನಡೆಯುತ್ತಿದೆ. ದಾವಣಗೆರೆ, ಭರಮಸಾಗರ, ಚಿತ್ರದುರ್ಗ ಮಧ್ಯದಿಂದ ಭೂಸ್ವಾಧೀನ ಪ್ರಕ್ರಿಯೆ ಪೂರ್ಣವಾಗಿದೆ. ಪೂರ್ಣವಾಗಿದ್ರೂ ಕೂಡ ಮುಂಗಾರು ಬೆಳೆ ಕಟಾವಿನ ಬಳಿಕ ಕಾಮಗಾರಿ ಆರಂಭಿಸಲು ವಿ ಸೋಮಣ್ಣ ಸೂಚನೆ ನೀಡಿಕೊಟ್ಟಿದ್ದಾರೆ. ಈಗ ಬೆಳೆ ಕಟಾವು ಮಾಡಿಕೊಂಡು ಕಾಮಗಾರಿ ಅತಿ ಶೀಘ್ರವೇ ಆರಂಭವಾಗಲಿದೆ. ಸ್ನೇಹಿತರೆ, ಇದು ಒಂದ್ ಭಾಗ ಆದ್ರೆ ಶಿರಾ ಹಿರಿಯೂರಿನ ರೈಲು ಒಂದ್ ಕಡೆ ಆಗಿದೆ. ಶಿರಾ ಹಿರಿಯೂರು ತಾಲೂಕಿನ ರೈಲು ಸೇವೆ ಬೆನ್ನಕ್ಕಿಯುವುದು ಹಲವು ದಶಕಗಳ ಕನಸು. ಈಗ ಈ ಭಾಗದ ಜನರು ದಶಕಗಳ ಹೋರಾಟ ಫಲವಾಗಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತುಮಕೂರು ದಾವಣಗೆರೆ ನೇರ ರೈಲು ಮಾರ್ಗ ಯೋಜನೆಗೆ ಕೇಂದ್ರ ಸರ್ಕಾರ ಅನುಮೋದನೆ ನೀಡಿತ್ತು. ಎರಡ್ ಸಾವಿರದ ಒಂದೂರ ನಲವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಯೋಜನೆ ಅನುಷ್ಠಾನಗೊಳಿಸುತ್ತಿತ್ತು. ಇನ್ನೇನು ಇನ್ನೆರಡು ವರ್ಷಗಳಲ್ಲಿ ಶಿರಾ ಹಿರಿಯೂರು ತಾಲೂಕಿನ ಜನತೆಗೆ ರೈಲಿನಲ್ಲಿ ಓಡಾಡುವ ಅವಕಾಶ ಲಭ್ಯವಾಗಲಿದೆ. ಸ್ನೇಹಿತರೆ, ತುಮಕೂರು ಶಿರಾ ನಡುವೆ ಉರುಕೆರೆ, ತಿಮ್ಮರಾಜನಹಳ್ಳಿ, ಜೋಗಿನಹಳ್ಳಿ, ಚಿಕ್ಕನಹಳ್ಳಿ ಶಿರಾದಲ್ಲಿ ರೈಲು ನಿಲ್ದಾಣಗಳು ಬರಲಿದೆ. ಶಿರಾ ಹಿರಿಯೂರು ನಡುವೆ ತಾವರೆಗೆರೆ, ಆನೆಸಿಂದ್ರೆಯಲ್ಲಿ ರೈಲು ನಿಲ್ದಾಣವಾಗಿ ನಿರ್ಮಾಣವಾಗಲಿದೆ. ಮೇಟಿಕುರ್ಕಿ, ಐಮಂಗಲ, ಫಲವನಹಳ್ಳಿ, ದೊಡ್ಡ ಸಿದ್ದವನಹಳ್ಳಿ, ಚಿತ್ರದುರ್ಗ, ಸಿರಿಕೆರೆ ಕ್ರಾಸ್, ಭರಮಸಾಗರ, ಹೆಬ್ಬಾಳು, ಆನೆಗೂಡು, ತೋಳಹುಣಸೆ, ದಾವಣಗೆರೆ ರೈಲು ನಿಲ್ದಾಣಗಳು ಈ ಮಾರ್ಗದಲ್ಲಿ ಬರಲಿವೆ. ತುಮಕೂರು, ಚಿತ್ರದುರ್ಗ, ತೋಳಹುಣಸೆ ಮತ್ತು ದಾವಣಗೆರೆಯಲ್ಲಿ ಈಗಾಗಲೇ ರೈಲ್ವೆ ನಿಲ್ದಾಣಗಳು ಇದ್ದು, ಉಳಿದ ಹದಿನಾರು ರೈಲ್ವೆ ಇಲಾಖೆಗಳ ಅಂದ್ರೆ ನಿಲ್ದಾಣಗಳ ಬಗ್ಗೆ ಹೊಸದಾಗಿ ನಿರ್ಮಾಣಿಸಲಾಗುತ್ತಿದೆ. ಬೆಂಗಳೂರಿನ ಚೆನ್ನೈ ಕೈಗಾರಿಕಾ ಕಾರಿಡಾರ್, ಮುಂಬೈ ಬೆಂಗಳೂರು ಕೈಗಾರಿಕಾ ಕಾರಿಡಾರ್ ಯೋಜನೆಗಳಲ್ಲಿ ಈ ರೈಲು ಮಾರ್ಗ ಮತ್ತಷ್ಟು ಉತ್ತೇಜನ ನೀಡಲಿದೆ. ದಾವಣಗೆರೆ, ಚಿತ್ರದುರ್ಗ, ಬೆಂಗಳೂರು ನಡುವೆ ರೈಲು ಪ್ರಯಾಣಿಕರ ಅವಧಿಯೇ ಗಣನೀಯವಾಗಿ ಕಡಿಮೆ ಮಾಡಲಾಗ್ತಿದೆ. ಸ್ನೇಹಿತರೆ, ತುಮಕೂರು ಜಿಲ್ಲೆಯ ವಸಂತನ ಸಾಪುರ ಕೈಗಾರಿಕಾ ಪ್ರದೇಶಕ್ಕೆ ಈ ರೈಲು ಮಾರ್ಗ ಯೋಜನೆ ಮತ್ತಷ್ಟು ಉತ್ತೇಜನ ನೀಡಲಿದೆ. ಶಿರಾ ಹಿರಿಯೂರು ತಾಲೂಕಿನಲ್ಲಿಯೂ ಕೈಗಾರಿಕಾ ಯೋಜನೆಗಳಿಗೆ ಮತ್ತಷ್ಟು ಉತ್ತೇಜನ ಸಿಗುವ ನಿರೀಕ್ಷೆ ಹೊಂದಲಾಗ್ತಿದೆ. ಕಾದ್ ನೋಡ್ಬೇಕು ಈ ಯೋಜನೆ ಯಾವಾಗ ಪೂರ್ಣ ಆಗುತ್ತೆ ಅಂತ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು, ಮತ್ತೆ ಸಿಗೋಣ.